ಸೊ ಅವಾಗ ಆಡಿಷನ್ ಕೊಟ್ಟೆ. ಫಸ್ಟ್ ರೌಂಡು ಸೆಲೆಕ್ಟ್ ಆಯಿತು. ಸೆಕೆಂಡ್ ರೌಂಡು ಅದೇನೋ ಗ್ರೂಪ್ ಡಿಸ್ಕಷನ್ ರೌಂಡ್ ಅಂತ ಕರೆದ್ರು, ಅದಕ್ಕೂ ಹೋದೆ, ಅಲ್ಲೂ ಸೆಲೆಕ್ಟ್ ಆಯಿತು. Third round 1 to 1 final round ಇತ್ತು. ಆವಾಗ I was there and Niveditha Gowda was there, but finally Niveditha went in. ನನ್ಗೆ ಆಗಲಿಲ್ಲ ಆ ಸತಿ. ಸಖತ್ ಬೇಜಾರಾಗೋಯ್ತು, ಅಯ್ಯೋ ಏನಿದು ಹಂಗೆ ಹಿಂಗೆ ಅಂತ ತುಂಬ ಬೇಜಾರು ಮಾಡಿಕೊಂಡು I came off. ಅದಾದಮೇಲೆ ನನಗೆ 10ನೇ ಸೀಸನ್ಗೆ ಕರೆದ್ರು, ಅವರೇ ಕರೆದ್ರು. ಆ ಒಂದು ಟ್ರಾನ್ಸಿಷನ್ ಇದೆಯಲ್ಲ, that is best. ನಾನು ಅದು ಮಾಡಲೇಬೇಕು ಅಂತ ಎಲ್ಲ ಪ್ರೇ ಮಾಡ್ಕೊಂಡು ಹೋಗಿ ಅದು ಆಗದೇ ಇದ್ದಾಗ ಬೇಜಾರು ಪಟ್ಟಿದ್ದು. 10ನೇ ಸೀಸನ್ಗೆ ಅವ್ರು ಕರೆದ್ರು, ಬಟ್ ನಂಗೆ ಅವಾಗ ಈ ಶೂಟಿಂಗ್ ನಡೀತಿತ್ತು. I have to say no ಅವಾಗ. So
ಇದೇ ಬೆಳವಣಿಗೆ.
the
ಅವಮಾನ ಆದ್ರೇನೆ ಮುಂದೊಂದು ದಿನ ಸನ್ಮಾನ ಅನ್ನೋದಕ್ಕೆ.
exactly. So ಅವರೇ ಕರೆದ್ರು, ಬಟ್ ಆ ಮೂಮೆಂಟಿಗೆ ನನಗೇನೋ ಶೂಟಿಂಗ್ ಇತ್ತು, ನನಗೆ ಹೋಗೋಕ್ಕಾಗಲಿಲ್ಲ. ಬಟ್ ನಂಗೆ ಆ ಶೋ ಮೇಲೆ ರೆಸ್ಪೆಕ್ಟ್ ಇದೆ, ಯಾಕಂದರೆ ನಾನು ಅಷ್ಟು ಟ್ರೈ ಮಾಡಿದ್ನಲ್ಲ, ನನಗೆ ಆ ಸ್ಟೇಜ್ಗೋಸ್ಕರನೂ ಆ ರೆಸ್ಪೆಕ್ಟ್ ಇದೆ. ಸೊ ಆ್ಯಸ್ ಅನ್ ಅಲ್ಲಿ ಹೋಗದೆ ಇರಲಿರೋದ್ರಿಂದ ಆ್ಯಸ್ ಅನ್ ಆಡಿಯನ್ಸ್ ಸೀಸನ್ 1ರಿಂದ ಇಲ್ಲಿ ತನಕನೂ ಎವ್ರಿ ಸೀಸನ್ನು ನಾನು ನೋಡ್ತಾ ಇದ್ದೆ, ಇನ್ಕ್ಲೂಡಿಂಗ್ ಆ ಪ್ಯಾಟೆ ಮಂದಿ ಹಳ್ಳಿಗೆ ಬಂದರು ಅಂತ ಅದೊಂದಿತ್ತ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಅಂತ, ಅದಕ್ಕೂ ಆಡಿಷನ್ ಕೊಟ್ಟಿದ್ದೆ, ಆಗಿರಲಿಲ್ಲ.
ಹಳ್ಳಿ ಲೈಫು.
ಅದಕ್ಕಂತೂ ಮಹಾರಾಣಿ ಅಮ್ಮಣ್ಣಿ ಕಾಲೇಜಲ್ಲಿ ಆಲ್ಮೋಸ್ಟ್ 2 ಕಿಲೋಮೀಟ್ರ್ ಕ್ಯೂ ಇತ್ತು ಅವತ್ತು. ಅಲ್ಲಿ ಕ್ಯೂ ನಿಂತ್ಕೊಂಡು ಕಾದು ಕಾದು ಇನ್ನೇನು ಗೇಟ್ ಹತ್ರ ಬರಬೇಕಾದ್ರೆ ಇಲ್ಲ ಲೇಟ್ ಆಗೋಯ್ತು, 7 ಗಂಟೆ ಆಗೋಯ್ತು ಅಂತ ಕಳಿಸ್ಬಿಟ್ರು ಅವತ್ತು. ನೆಕ್ಸ್ಟ್ ಡೇ ಮತ್ತೆ ಕರೆದ್ರು, ನಂಗೆ ಕಾಲೇಜ್ ಇತ್ತು ಅಂತ ಹೋಗೋಕ್ಕಾಗಿರಲಿಲ್ಲ. ಆವಾಗ ಅಲ್ಲಿ ಹಳೆ ಕಂಟೆಸ್ಟೆಂಟ್ಸ್ ಎಲ್ಲ, ಕೋಳಿ ರಮ್ಯಾ ಅವರು, ಅವರು ಇವರೆಲ್ಲ ಅಲ್ಲೆಲ್ಲ ಇದ್ದರು. ನಾವೆಲ್ಲ ಅವ್ರು ನೋಡೋದು, ಇವರೆಲ್ಲ ಹೆಂಗೆ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ, ನಾನು ಸೀಸನ್ 2 ಹೋಗ್ಬೇಕಲ್ಲ ಹಾಗೆ ಹಿಂಗೆ ಅಂತ. ಅದಾಗಿ ಒಂದು 3 ಇಯರ್ಸ್ ಅನ್ಸುತ್ತೆ, ಅದೇ ಅಮ್ಮಣ್ಣಿ ಕಾಲೇಜಿಗೆ ಚೀಫ್ ಗೆಸ್ಟ್ ಆಗಿ ಕರೆದ್ರು ನನ್ನ, to give prize to the ಏನೋ ಅವ್ರ ಗ್ರ್ಯಾಜುಯೇಷನ್ ಡೇಗೆ ಪ್ರೈಸ್ ಕೊಡೋಕ್ಕೆ. ಸೊ ಅದೇ ಹೇಳ್ತಿರೋದು, ಆಸೆ ಏನು ಒಂದು ಕೆಳಗಡೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಹಿಂಗೆ ಮೇಲೆ ನೋಡಿಕೊಂಡು ಹಿಂಗೇನಾಗಿರುತ್ತೆ ಅದೆಲ್ಲ ಒಂದೊಂದಾಗೆ ಆಗ್ತಿದೆ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳಬೇಕಾದ್ರೆ ಪ್ರೀಮಿಯರ್ ಶೋ ಅಲ್ಲಿ ಇನ್ನೊಂದು ಸ್ಟಾರ್ ನಟಿನೇ, ನಾನು ಅವಾಗ ಒಂದು 8th 9th ಇದ್ದೆ ಅನ್ಸುತ್ತೆ. ನನಗೇನಂದರೆ ಫೋಟೋ ತಕ್ಕೋಬೇಕು ಇವ್ರ ಜೊತೆ ಅಂತ ಹೋಗಿ ಒಂದು ಫೋಟೋ ಕೇಳಿದೆ, ಕೊಟ್ಟರು ಅವರು. ಫಸ್ಟ್ ಟೈಮ್ ಹಿಂಗೇನೋ ಅಂದ್ಬಿಟ್ಟು ಕೊಟ್ಟರು. ಆ ಫೋಟೋ ಒಂಥರ ಬ್ಲರ್ರಾಗಿ ಬಂದ್ಬಿಟ್ಟಿತ್ತು. ನಾನು ಅಯ್ಯೋ ಫೋಟೋ ತಗೊಂಬಂದು ಬ್ಲರ್ ಆಗ್ಬಿಡುತ್ತೆ, ಮತ್ತೆ ಹೋಗ್ಬಿಟ್ಟು ಮ್ಯಾಮ್ ಮ್ಯಾಮ್ ಒಂದು ಫೋಟೋ ಫೋಟೋ ಅಂತಂದ್ರೆ ಅವ್ರು ಇರೋ ಬರೋಲ್ಲ ತಳ್ಳಾಕ್ಬಿಟ್ಟೆ, ನೋ ನೋ ಅಂತ ತಳ್ಳಿ. ಆವಾಗ ಮತ್ತೆ ಹೆಂಗೆ ನಿಂತ್ಕೊಳ್ಳೋ, ನಾವು ಯಾವಾಗ ಹಿಂಗೆಲ್ಲ ಆಗೋದು, ಎಷ್ಟು ಸಿಗ್ತಿದೆಯಲ್ಲ ಅವರಿಗೆ ರೆಸ್ಪೆಕ್ಟು, ಅವ್ರು ಬಂದ ತಕ್ಷಣ ಎಲ್ಲ ನಿಂತ್ಕೊತಾ ಇದ್ದಾರೆ, ಎಲ್ಲರೂ ಮಾತಾಡಿಸ್ತಿದ್ದಾರೆ, ನಾವೆಲ್ಲ ಇಷ್ಟು ಕಷ್ಟಪಡ್ತಿದ್ದೀವಿ ಅವ್ರ ಜೊತೆ ಒಂದು ಫೋಟೋ ತಕ್ಕೊಳ್ಳೋಕ್ಕೆ. ಅವ್ರಾದರೂ ನಮ್ಗೆ ಅಂದರೆ ಬೈದ್ಬಿಟ್ಟು ಹೋಗಿದ್ರು ಹೊರತು ಎಷ್ಟು ಅಂತ ಅಂದ್ಬಿಟ್ಟು ಹೋದರು. ಇವ್ರಿಗೆ ಒಂದು ಫೋಟೋ ಕೇಳಿದ್ದಕ್ಕೆ ಏನಾಗೋಯ್ತು ಕೊಡೋದಕ್ಕೆ ಅಂತ. ಬಟ್ ಇವಾಗ ನನ್ನ ಪ್ರೀಮಿಯರ್ ಶೋ ನಡೀತಾ ಇದೆ. So it's a life circle. ನನಗೆ ಅದೇನು ಯಾವ ಮೂಮೆಂಟಲ್ಲಿ ನನಗೆ ಬೇಜಾರಾಗಿ ಅಯ್ಯೋ ಅಂತ ಅನ್ಸ್ಕೊಂಡಿರುತ್ತೆ, ಅದ್ರ ರಿಪೀಟ್ ಆಗ್ತಾ ಇದೆ. ಸೊ ಅದು ಖುಷಿ ಇದೆ. ಸೊ ಇವಾಗ ಬಹುಶಃ ನನಗೆ ಎಷ್ಟೇ ಲೇಟ್ ಆಗಿದ್ರೂ ನೀವು ಯಾವುದೇ ವೀಡಿಯೋಸ್ ನೋಡ್ಬೋದು, ಯಾರನ್ನ ಒಬ್ಬರು ಒಂದು 100 ಜನ ಬರ್ದಿದ್ರು ಒಬ್ಬರು ಬಂದ್ಬಿಟ್ಟು ಫೋಟೋ ಬೇಕು ಅಂತ ಬಂದ್ರೂ I will stand there and give them photo. ಆಮೇಲೆ ನಾನು ಮುಂದೆ ಹೋಗೋದು ಬಹುಶಃ, ಯಾಕಂದರೆ ನಾನು ಆ ಪೊಸಿಷನಲ್ಲಿ ಇದ್ದೆ, ಎಷ್ಟು ಹರ್ಟ್ ಆಗಿತ್ತು ಅಂತ ಗೊತ್ತಿತ್ತು. ಸೊ ಹಾಗಾಗಿ.
ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.